ರಾಜ್ಯದಲ್ಲಿನ ಭಿನ್ನಾಭಿಪ್ರಾಯ ತಂದು ಜಿಲ್ಲೆಯಲ್ಲಿ ಹಾಕಿ ಪಕ್ಷದ ಕಾರ್ಯಕರ್ತರನ್ನ ಗೊಂದಲಕ್ಕೀಡು ಮಾಡಬಾರದು. ತಮ್ಮ ಸ್ವಾರ್ಥಕ್ಕಾಗಿ ಕಾರ್ಯಕರ್ತರನ್ನ ಬಲಿ ಕೊಡಬಾರದು. ಹಿಂದುತ್ವ ಮುಂದು ಮಾಡಿಕೊಂಡು ಪಕ್ಷದ ಕಾರ್ಯಕರ್ತರನ್ನ ದಿಕ್ಕು ತಪ್ಪಿಸುವ ಕೆಲಸ ಮಾಡಬಾರದು. ಹಿಂದುತ್ವ ಅನ್ನೋದು ರಾಣಾ ಪ್ರತಾಪ್ ಸಿಂಗ್ ಹಾಗೂ ರಾಣಾ ಪ್ರತಾಪ್ ಸಿಂಗ್ ಹಾಗೂ ಶಿವಾಜಿ ಮಹಾರಾಜರು ತೋರಿಸಿಕೊಟ್ಟಿದ್ದಾರೆ, ಅವರಿಂದ ಕಲಿತಿದ್ದೇವೆ. ಹಿಂದುತ್ವ ವಿಷಯ ನಿಮ್ಮಿಂದ ಕಲಿಬೇಕಾಗಿಲ್ಲ ಅಂತ ಬಿಜೆಪಿ ಜಿಲ್ಲಾ ಮುಖಂಡ ಹಣಮಂತರಾಯಗೌಡ ಪಾಟೀಲ ಅಂಜುಟಗಿ ಅವರು ಬಸನಗೌಡ ಪಾಟೀಲ್ ಹಾಗೂ ದಯಾಸಾಗರ ಪಾಟೀಲ್ ಅವರಿಗೆ ಟಾಂಗ್ ನೀಡಿದರು. ಪಕ್ಷದ ಟಿಕೆಟ್ ಅನ್ನ ಪಡೆದುಕೊಂಡು ಚುನಾವಣೆಗೆ ಸ್ಪರ್ಧಿಸಿ ಸೋತು ಪಕ್ಷ ಹಾಗೂ ಪಕ್ಷದ ಹಿರಿಯ ಮುಖಂಡರಿಗೆ ಬೈಯೋದು ತಮ್ಮ ಸ್ವಾರ್ಥಕ್ಕಾಗಿಯೇ ವಿನಃ ಎಂಬುದು ಜನರು ತಿಳಿದುಕೊಂಡಿದ್ದಾರೆ. ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಕಾಸುಗೌಡ ಬಿರಾದಾರ ಸ್ಪರ್ಧಿಸಿದಾಗ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಸಿದ್ಧಾಂತ ಮರೆತು ಇನ್ನೊಂದು ಪಕ್ಷಕ್ಕೆ ಕೈ ಜೋಡಿಸಿದ್ದು ಜನರು ಮರೆತಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಸ್ವದೇಶಿ ಮಂತ್ರ ಜಪಿಸುವ ಇವರು ವಿದೇಶದ ರಾಸಾಯನಿಕ ಔಷಧ ಮಾರೋದು, ಇದು ಹೇಳೋದೊಂದು ಮಾಡೋದು ಬೇರೊಂದು ಎನ್ನುವಂತಿದೆ ಅಂತ ಆರೋಪಿಸಿದರು. ಸ್ವಾರ್ಥಕ್ಕಾಗಿ ಬಿಜೆಪಿ ಕಾರ್ಯಕರ್ತರನ್ನ ದಿಕ್ಕು ತಪ್ಪಿಸುವ ಕೆಲಸ ಮಾಡುವುದನ್ನು ನಿಲ್ಲಿಸಬೇಕು ಅಂತ ಹೇಳಿದರು. ಕೈಯಿಂದ ಏನೂ ಮಾಡಲು ಆಗದವರು ಹಿಂದುತ್ವ, ಜಾತಿ ಎಂಬ ಅಸ್ತ್ರವನ್ನ ಹಿಡಿದುಕೊಂಡು ಓಡಾಡುತ್ತಾರೆ ಅಂತ ಆರೋಪಿಸಿದರು. ಬಿಜೆಪಿ ಮಂಡಲ ಅಧ್ಯಕ್ಷ ಮಲ್ಲಿಕಾರ್ಜುನ ಕಿವಡೆ, ಕಾಸುಗೌಡ ಬಿರಾದರ, ರವಿಕಾಂತ ಬಗಲಿ, ದೇವೇಂದ್ರ ಕುಮಾರ, ರಾಜಕುಮಾರ ಸಗಾಯಿ, ರಾಘವೇಂದ್ರ ಕಾಪಸೆ, ಅನಿಲಗೌಡ ಬಿರಾದರ, ರಾಜಶೇಖರ ಯರಗಲ್ಲ, ಸಂಜೀವ ದಶವಂತ, ಸಚಿನ ಬೋಳೆಗಾವ, ಮಂಜುದೇವರ, ಅದೃಶ ಪವಾಲಿ, ಮಲ್ಲು ವಾಲಿಕಾರ, ಶಾಂತು ಕಬಾರ, ವಿಜಯಲಕ್ಷ್ಮಿ ರೋಗಿಮಠ, ಶ್ಯಾಮಲಾ ಬಗಲಿ, ಶ್ರೀಮಂತ ಮೊಗಲಾಯಿ, ಅಶೋಕ ಅಕಲಾದಿ, ಸುನಂದ ಗಿರಣಿವಡ್ಡರ, ಮಹದೇವ ಗುಡ್ಡೊಡಗಿ ಮಹದೇವ ಗುಡ್ಡೊಡಗಿ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಹಿಂದುತ್ವ ಕಟ್ತಾರ. ಹುಟ್ಟಿದಾಗ ರಕ್ತದಲ್ಲಿ ಹಿಂದುತ್ವದ ನಮ್ಮಲ್ಲಿ ಯಾರು ಬೆನ್ನು ಹತ್ತುವ ಅವಶ್ಯಕತೆ ಇಲ್ಲ. ನಮ್ಮ ತಾಯಿ ತಂದೆನೇ ಹಿಂದೂಗಳದಾರ. ರಾಜಕಾರಣ ಮಾಡುವಾಗ ದಯಾಸಾಗರ್ ಪಾಟೀಲ್ರೇ, ಹೋದ ಚುನಾವಣೆಯಲ್ಲಿ ನೀವು ಏನ್ ಮಾಡಿರಿ ಅನ್ನೋದು ತಲೆಗೆ ಇಟ್ಕೋರಿ. ನೇರವಾಗಿ ಗಾಣಿಗ ಜನಾಂಗದ ಯುವಕರಿಗೆ ಏನ್ ಹೇಳಿರಿ? ಪಂಚಮಸಾಲಿಯವರ ಮತದಾನ ಮಾಡಿಲ್ಲ ನೀವು, ಅವ್ರಿಗೆ ಮತದಾನ ಮಾಡಬಾರ್ದು ಕಾಸುಗೌಡಂತೀರಿ. ಇಲ್ಲಿ ಪಂಚಮಸಾಲಿ ಗಾಣಿಗರ ಮಹತ್ವಲ್ಲ. ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷವನ್ನು ಸಿದ್ಧಾಂತ ನಂಬಿದಂತ ಅಲ್ಪಸಂಖ್ಯಾತ ಜನಾಂಗದಲ್ಲಿ ದಲಿತರದಾರ, ಒಂದೊಂದೇ ಮನೆ ಇದ್ದವರು ಅದಾರ. ಇವತ್ತು ಕರೆ ಕೊಟ್ಟ ಬಸನಗೌಡನ ನೋಡಿ ಸ್ಟ್ರೈಕಿಗೆ ಹೊಂಟಿರಿ. ಭಾರತೀಯ ಜನತಾ ಪಕ್ಷ ಒಬ್ಬ ಡೂಪ್ಲಿಕೇಟ್ ತೊಗರಿ ಎಣ್ಣೆ ಮಾರೋರಿಗೆ ಟಿಕೆಟ್ ಕೊಟ್ಟದ್ದು ಮರ್ತೀರಿ ನೀವು? ಜಾತಿ ಆಧಾರಿತ ಪಕ್ಷ ಅಲ್ಲ ಇದು ಭಾರತೀಯ ಜನತಾ ಪಕ್ಷ, ಸಂಪೂರ್ಣ ಹಿಂದುತ್ವವಾದಿ ಆಧಾರಿತ ಪಕ್ಷ. ಇಲ್ಲೊಬ್ಬ ನಾವೇ ಹಿಡಿದು ದಲಿತಂತನ ಎಲ್ಲರೂ ಹಿಂದೂಗಳೇ. ಇಲ್ಲಿ ಮೇಲ್ವರ್ಗ ಕೆಳವರ್ಗ ಇಲ್ಲ. ಕೆಲವೊಬ್ಬರು ನಾಯಕರಿಗೆ ಹೇಳ್ತಾ ಇದ್ದೇನೆ, ನಿಮ್ಮ ಸ್ವಾರ್ಥಕ್ಕಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನು ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಬೇಡಿ. ನಿಮ್ಮ ಸ್ವಾರ್ಥ, ನಿಮ್ಮ ತಾಕತ್ತಿ ಅಂತ ನೀವು ಪಕ್ಷೇತರ ಚುನಾವಣೆಗಿದ್ದೀರಿ. ಆದ್ರೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬರುವ ದಿನಮಾನಗಳಲ್ಲಿ ಭವಿಷ್ಯದ ಅವ್ರು ತಾಲೂಕು ಪಂಚಾಯತಿ ಆಗ್ಬೇಕು, ಜಿಲ್ಲಾ ಪಂಚಾಯತಿ ಆಗ್ಬೇಕು, ಮುನ್ಸಿಪಾಲಿಟಿ ಮೆಂಬರ್ ಆಗ್ಬೇಕು, ಪಂಚಾಯತಿ ಮೆಂಬರ್ ಆಗ್ಬೇಕು. ಈ ಹೊಲಸು ರಾಜಕಾರಣ, ಜಾತಿ ವ್ಯತ್ಯಾಸಗಳನ್ನು ತಂದು ತಾಲೂಕನ್ನು ಕೆಡಿಸುವಂಥದ್ದು ಮಾಡಿ ಇನ್ನೊಬ್ಬ ಇದ್ದ ಎಮ್ ಎಲ್ ಎ ಆಗುವಂತ ಸ್ಥಿತಿ ನಿರ್ಮಾಣ ಮಾಡಿ ದಯಮಾಡಿ ನಿಮ್ಮನ್ನು ನಾನು ಬರೇ ಪತ್ರಿಕಾಗೋಷ್ಠಿಯಲ್ಲಿ ಓಪನ್ ಆಗಿ ಹೇಳಿನಿ, ಸಾಕ್ಷಿ ಸಮೇತ ಅವರನ್ನೇ ತಂದು ಪತ್ರಿಕಾಗೋಷ್ಠಿ ಮಾಡೋ ತಾಕತ್ತು ನನಗೆ. ಇಲ್ಲಿ ಯಾರೂ ಗಾಣಿಗರಿಲ್ಲ, ಯಾರೂ ಪಂಚಮಸಾಲಿಯರಿಲ್ಲ, ಯಾರೂ ದಲಿತರಿಲ್ಲ. ನಾವೆಲ್ಲ ಹಿಂದೂಗಳೇ ಇದ್ದೆವು, ರಾಷ್ಟ್ರ ಪ್ರೇಮಿಗಳಿದ್ದೆವು. ಭಾರತೀಯ ಜನತಾ ಪಕ್ಷ ಕಟ್ಟಬೇಕಾಗಿದೆ. ಇಲ್ಲಿ ಭಾರತೀಯ ಜನತಾ ಪಕ್ಷ ಕಟ್ಟುವುದನ್ನು ಸೀಳಿ ಮತ್ತೊಮ್ಮೆ ನಮ್ಮ ಎಲ್ಲಾ ಚುನಾವಣೆಗಳನ್ನು ಸೋಲಿಸಿ ನೀವು ಮುಂದೊಂದಿನ ಯಾವಾಗಾದ್ರೂ ಒಂದು ಪಕ್ಷದಿಂದ ಬಂದ್ರೆ ಇಲೆಕ್ಷನ್ ನಿಲ್ತೀರಿ ಅನ್ನೋದು ತಲೆಯನ್ನು ತೆಗೀರಿ. ಪೂರ್ಣ ಜನ ದಡ್ಡಿಲ್ಲ, ನಾಲ್ಕಾರು ಮಂದಿ ಜೀ ಹೊಡಿಬೋದು, ಜೈಕಾರ ಹೊಡಿಬೋದು, ಆದ್ರೆ ಎಲ್ಲಾ ಜನಾಂಗಗಳಿಗೆ ಅನ್ಯಾಯ ಆಗುವಂತ ಕಾರ್ಯ ಮಾಡಬೇಡ್ರಿ. ಭಾರತೀಯ ಜನತಾ ಪಕ್ಷ ಭವಿಷ್ಯದಲ್ಲಿ ಬಲಿಷ್ಠ ಆಗೇ ಆಗ್ತದ. ನಾವು ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಗೆಲ್ಸೇ ಗೆಲ್ಲಿಸ್ತೇವು. ಮುಂದಿನ ದಿನಮಾನಗಳಲ್ಲೂ ಶಾಸಕತ್ವ ಗೆಲ್ಲಿಸ್ತೇವು. ಈ ಹೊಲಸು ರಾಜಕಾರಣ ಬೇಕಾಗಿಲ್ಲ ನಮಗೆ. ಬಣಿಜರು, ಪಂಚಮಸಾಲಿಯರು, ಗಾಣಿಗರು, ದಲಿತರು ಇದೆಲ್ಲ ಹೊಲಸು ಕೈಲಿ ಆಲಾರ್ದವ್ರು ಮಾಡೋದು. ಇದು ನಾಲ್ಕು ಮಂದಿ ಬೆನ್ನ ಹತ್ಕೊಳಕ ನಮ್ಮ ಬೆನ್ನ ಯಾರು ಹತ್ತಲಿಲ್ಲ, ನಮ್ಮ ಜಾತಿಗೆ ತೊಗೊಂಡು ಬೆನ್ನ ಹತ್ಕೊಂಡು ತಿರ್ಗಾಡೋದು. ಭಾರತೀಯ ಜನತಾ ಪಕ್ಷ ಬಲಿಷ್ಠದ, ಮುಂದಿನ ದಿನಮಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಗೆಲುವು ಸಾಧಿಸ್ತದ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಈ ಒಂದು ಕರ್ನಾಟಕ ರಾಜ್ಯ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೆಲೆ ಏರಿಕೆ ಹಾಗೂ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನು ಖಂಡಿಸಿ ಇವತ್ತು ಈ ಒಂದು ಪತ್ರಿಕಾ.